ನಮಸ್ಕಾರ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ ಚವಾನ್. ಮೊದಲಿಗೆ ಮುಖ್ಯಾಂಶಗಳು.
ಜಿಲ್ಲೆಯಾದ್ಯಂತ ಮುಗಿಲು ಮುಟ್ಟಿದ ವೈಕುಂಠ ಏಕಾದಶಿ ಸಂಭ್ರಮ. ವಿವಿಧ ವೈಷ್ಣವ ದೇವಾಲಯಗಳಲ್ಲಿ ವಿಶೇಷ ಅಲಂಕಾರ, ಪೂಜೆ, ಸಾಲಿನಲ್ಲಿ ನಿಂತು ದರ್ಶನ ಪಡೆದ ಭಕ್ತರಿಂದ ವೈಕುಂಠ ದ್ವಾರ ಪ್ರವೇಶ. ಗಡಿದಂ ಶ್ರೀ ಕ್ಷೇತ್ರದ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಅದ್ದೂರಿ. ಕುಟುಂಬದೊಂದಿಗೆ ಬಂದು ದರ್ಶನ ಪಡೆದ ಶಾಸಕ ಸುಬ್ಬಾರೆಡ್ಡಿ. ಕಿಲೋಮೀಟರ್ ಗಟ್ಟಲೆ ದರ್ಶನಕ್ಕಾಗಿ ಭಕ್ತರ ಸಾಲು. ಚಿಂತಾಮಣಿ ತಾಯಿ ಮಕ್ಕಳ ಆಸ್ಪತ್ರೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಶ್ರೀಗಳ ಭೇಟಿ. ಆಸ್ಪತ್ರೆಯಲ್ಲಿ ರೋಗಿಗಳ ವಿಚಾರಣೆ, ಆಶೀರ್ವಚನ ನೀಡಿದ ಶ್ರೀಗಳು.
ವಾರ್ತೆಗಳ ವಿವರ. ವೈಕುಂಠ ಏಕಾದಶಿ ಸನಾತನ ಧರ್ಮದಲ್ಲಿ ಪರಮ ಪವಿತ್ರವಾದ ದಿನ. ಈ ದಿನ ವೈಷ್ಣವ ದೇವಾಲಯಕ್ಕೆ ಭೇಟಿ ನೀಡಿ ಉತ್ತರ ಬಾಗಿಲಿನಲ್ಲಿ ಪ್ರವೇಶ ಮಾಡಿದರೆ ಜನ್ಮ ಜನ್ಮಗಳ ಪಾಪಗಳು ಕಳೆಯುತ್ತವೆ ಎಂಬುದು ನಂಬಿಕೆ. ಹಾಗಾಗಿಯೇ ಇಂದು ಜಿಲ್ಲೆಯಾದ್ಯಂತ ವೈಕುಂಠ ಏಕಾದಶಿ ಸಂಭ್ರಮ ಮನೆ ಮಾಡಿತ್ತು. ಹಾಗಿದ್ದರೆ ಭಕ್ತರ ಸಂಭ್ರಮ ಹೇಗಿತ್ತು ನೋಡೋಣ ಬನ್ನಿ.
chickaballapur ಜಿಲ್ಲೆ ಪ್ರವಾಸಿ ತಾಣಗಳಿಗೆ ತವರೂರು. ಇಂತಹ ಜಿಲ್ಲೆಯಲ್ಲಿ ಶೈವ ಮತ್ತು ವೈಷ್ಣವ ದೇವಾಲಯಗಳ ಸಂಖ್ಯೆ ಅಧಿಕವಾಗಿಯೇ ಇವೆ. ಇಂದು ವೈಕುಂಠ ಏಕಾದಶಿ ಪ್ರಯುಕ್ತ ಜಿಲ್ಲೆಯಾದ್ಯಂತ ಇರುವ ವೈಷ್ಣವ ದೇವಾಲಯಗಳಲ್ಲಿ ವೈಕುಂಠ ಏಕಾದಶಿ ಸಂಭ್ರಮ ಮುಗಿಲು ಮುಟ್ಟಿತ್ತು. ನಗರದ ಕಂದವಾರ ಬಾಗಲು ಲಕ್ಷ್ಮೀ ವೆಂಕಟರಮಣ, ಶ್ರೀನಿವಾಸ ಸಾಗರ ಲಕ್ಷ್ಮೀ ವೆಂಕಟರಮಣ, ಗಡಿದಂ ಭೂನೀಳ ಸಮೇತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯಗಳಲ್ಲಿ ವಿಶೇಷ ಅಲಂಕಾರ ಮತ್ತು ಪೂಜೆಗಳು ನೆರವೇರಿದವು. ಸಾಲಿನಲ್ಲಿ ನಿಂತ ಭಕ್ತರು ದೇವರ ದರ್ಶನ ಪಡೆದು ವೈಕುಂಠ ದ್ವಾರದಲ್ಲಿ ಪ್ರವೇಶ ಮಾಡುವ ಮೂಲಕ ಪುನೀತರಾದರು. ವೈಕುಂಠ ಏಕಾದಶಿ ದಿನ ಶ್ರೀನಿವಾಸನ ದರ್ಶನ ಪಡೆದರೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಅದರಲ್ಲೂ ಈ ಬಾರಿ ಧನುರ್ಮಾಸದಲ್ಲಿ ಏಕಾದಶಿ ಆಚರಣೆ ಮಾಡ್ತಿರೋದು ಇನ್ನೂ ವಿಶೇಷವಾಗಿದೆ. ವೈಕುಂಠ ಏಕಾದಶಿ ಪ್ರಯುಕ್ತ ನಗರದ ಕಂದವಾರ ಬಾಗಿಲಿನ ಲಕ್ಷ್ಮೀ ವೆಂಕಟೇಶ್ವರನಿಗೆ ವಿಶೇಷವಾಗಿ ಬೆಳ್ಳಿ ಕವಚ ಧರಿಸಿ ಹೂವುಗಳಿಂದ ಅಲಂಕಾರ ಮಾಡಲಾಗಿದೆ. ದೇವರಿಗೆ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಲಾಗಿದೆ. chickaballapur ನಗರದ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ಹಮ್ಮಿಕೊಂಡಿದ್ರು.
ಓಂ ನಮೋ ವೆಂಕಟೇಶಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ಶ್ರೀನಿವಾಸಾಯ. ಇಂದು ವೈಕುಂಠ ಏಕಾದಶಿ.
ಈ ಪವಿತ್ರ ದಿನದಂದು ವೈಕುಂಠ ದ್ವಾರ ತೆರೀತದೆ ಎಂಬತಕ್ಕಂಥ ಒಂದು ಪ್ರತೀತಿ ಇದೆ. ಇಂದು ನಮ್ಮ ಕಂದವಾರಪೇಟೆಯ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ದಕ್ಷಿಣಾಭಿಮುಖವಾಗಿ ಸ್ಥಾಪನೆ ಮಾಡಿರ್ತಕ್ಕಂಥ ಪಾಳ್ಯಗಾರರ ಒಂದು ದೇವಸ್ಥಾನ ಇದು. ಇದಕ್ಕೆ ಬಾಗಿಲು ಇಲ್ಲೂ ಮೊದಲು chickaballapur ದ ಒಳಗೆ ಬರಬೇಕಾಗಿದ್ರೆ ಇದೇ ಬಾಗಿಲಿದ್ದಿದ್ದು. ಈ ಬಾಗಿಲು ಮುಖಾಂತರ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ವೆಂಕಟರಮಣ ಸ್ವಾಮಿ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಇಂದು ವೈಕುಂಠ ಏಕಾದಶಿ, ಇದು ನೂರು ಏಕಾದಶಿಗಳಿಗೆ ಸಮ ಒಂದು ವೈಕುಂಠ ಏಕಾದಶಿ. ಈ ಏಕಾದಶಿ ದಿನದಂದು ಬೆಳಿಗ್ಗೆ ಐದು ಗಂಟೆಗೆ ಗೋಪೂಜೆ ಮತ್ತೆ ಎಲ್ಲ ಸುಸೂತ್ರವಾಗಿ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಏಳು ಗಂಟೆಗೆ ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗಗಳನ್ನ ಆವಾಗಲಿಂದನೇ ಪ್ರಾರಂಭ ಆಗಿದೆ.
ನಗರದ ಕಂದವಾರ ಬಾಗಿಲು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯಕ್ಕೆ ಭಕ್ತಾದಿಗಳ ಜನಸಾಗರವೇ ಹರಿದು ಬಂದಿತ್ತು. ನಗರದ ಗಂಗಮ್ಮಗುಡಿ ರಸ್ತೆಯಲ್ಲಿರುವ ಪೇಟೆ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವೆಂಕಟರಮಣ ಸ್ವಾಮಿ ಹಾಗೂ ವಿವಿಧ ದೇವರುಗಳಿಗೆ ವಿಶೇಷ ಪೂಜೆಗಳು ನಡೆದವು. ಶ್ರೀನಿವಾಸ ಸಾಗರದ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಅಲಂಕಾರ ಮತ್ತು ಪೂಜೆಗಳನ್ನು ನೆರವೇರಿಸಲಾಯಿತು. ಪಾಂಡುರಂಗ ಸ್ವಾಮಿ ದೇವಾಲಯ, ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯಗಳಲ್ಲೂ ವಿಶೇಷ ಅಲಂಕಾರ ಮತ್ತು ಪೂಜೆಗಳು ನೆರವೇರಿದವು.
ಬಾಗೇಪಲ್ಲಿ ತಾಲೂಕಿನ ಐತಿಹಾಸಿಕ ಪ್ರಸಿದ್ಧ ಗಡಿದಂ ಕ್ಷೇತ್ರದಲ್ಲಿ ವೈಕುಂಠ ಏಕಾದಶಿ ಸಂಭ್ರಮ ಮೆರೆ ಮೀರಿತ್ತು. ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಲಕ್ಷ್ಮೀದೇವಿ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಅಲಂಕಾರ ಮತ್ತು ಪೂಜೆಗಳನ್ನು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಲಾಯಿತು.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ.
ಬಾಗೇಪಲ್ಲಿ ತಾಲೂಕಿನ ಗಡಿದಂ ಶ್ರೀ ಕ್ಷೇತ್ರದಲ್ಲಿ ಇಂದು ವೈಕುಂಠ ಏಕಾದಶಿ ಅದ್ದೂರಿಯಾಗಿ ಆಚರಿಸಲಾಯಿತು. ಭೂನೀಳ ಸಮೇತ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರ ಪೂಜೆ ನೆರವೇರಿಸಲಾಯಿತು. ದೇವರ ದರ್ಶನಕ್ಕೆ ಕಿಲೋಮೀಟರ್ ಉದ್ದದ ಸಾಲು ಇದ್ದು, ಭಕ್ತರು ಸಾಲುಗಟ್ಟಿ ನಿಂತು ದೇವರ ದರ್ಶನ ಪಡೆದು ವೈಕುಂಠ ದ್ವಾರದ ಮೂಲಕ ಹೊರನಡೆದರು. ಒಂದು ಕಿಲೋಮೀಟರ್ವರೆಗೂ ಹೆಚ್ಚು ದೂರ ಭಕ್ತರ ಸಾಲು ಇತ್ತು. ದೇವಸ್ಥಾನದ ಒಳಗೆ ಮತ್ತು ಹೊರಗೆ ಸಾವಿರಾರು ಭಕ್ತರ ದಂಡು ನೆರೆದಿತ್ತು. ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಭಕ್ತರು ದೇವರ ದರ್ಶನ ಪಡೆದರು. ಇನ್ನು ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ವೆಂಕಟರಮಣ ಸ್ವಾಮಿ ದರ್ಶನ ಪಡೆದರು. ಕುಟುಂಬ ಸಮೇತ ಆಗಮಿಸಿ ದೇವರ ದರ್ಶನ ಪಡೆದ ಶಾಸಕ ಸುಬ್ಬಾರೆಡ್ಡಿಗೆ ಹಾರ ಹಾಕಿ ದೇವಸ್ಥಾನ ಆಡಳಿತ ಮಂಡಳಿ ಗೌರವಿಸಿತು. ಮುಜರಾಯಿ ಇಲಾಖೆ ವತಿಯಿಂದ ತಾಲೂಕು ದಂಡಾಧಿಕಾರಿ ಮನೀಷಾ ಮಹೇಶ್ ಪತ್ರಿ ನೇತೃತ್ವವನ್ನು ವಹಿಸಿದರು.
ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಹಳ ಶ್ರೇಷ್ಠವಾದಂಥ ದಿನ ಹನ್ನೆರಡು ಏಕಾದಶಿ ಸಮಾನ ಅಂತ ಈ ಒಂದು ವೈಕುಂಠ ದಿನಾಚರಣೆ ಇವತ್ತು. ನಿಜವಾಗ್ಲೂ ಈ ವೈಕುಂಠ ಏಕಾದಶಿ ದಿವಸ ಆ ಭಗವಂತನಿಗೆ ಭಕ್ತಿಪೂರ್ವಕವಾಗಿ ನಮನ ಸಲ್ಲಿಸಿ ತಮ್ಮ ಇಷ್ಟ ಬೇಡ ಬೇಡಿಕೆಗಳಿಗಾಗಿ ದೇವರಲ್ಲಿ ಮೊರೆ ಇಟ್ಟರೆ ಖಂಡಿತವಾಗ್ಲೂ ಈಡೇರುತ್ತೆ ಅಂತ ನಂಬಿಕೆ. ಈ ಭಾಗದಲ್ಲಿ ಅದು ಈ ಒಂದು ಈ ನಡುವೆ ಅಂತೂ ಈ ಗಡಿದಮ್ಮ ಈ ಭಾಗದಲ್ಲಿ ನಮ್ಮ ಗಡಿದ ದೇವಸ್ಥಾನ ಬಹಳ ಪ್ರಖ್ಯಾತವಂತ ಇದೆ. ಈ ಭಗವಂತನ ಒಂದು ಆಶೀರ್ವಾದ ಈ ಭಾಗದ ಎಲ್ಲ ಜನರಿಗೂ, ಈ ಎಂಟೈರ್ ಈ ದೇಶಕ್ಕೆಲ್ಲ ಇರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಪ್ಪ.
ವೈಕುಂಠ ಏಕಾದಶಿ, ಮುಕ್ಕೋಟ ಏಕಾದಶಿ ಅಂತ ಅತಿ ಪರ್ವವಾದ ದಿವಸ ಅಂತೀವಿ. ನಮ್ಮ ಮಾನ್ಯ ಶಾಸಕರು ಹೇಳ್ದಂಗೆ ಇವತ್ತು ಹನ್ನೆರಡು ಮಾಸಗಳಲ್ಲಿ ಏಕಾದಶಿ ವ್ರತವನ್ನು ಆಚರಣೆ ಮಾಡಿದ್ರೆ ಯಾವ ರೀತಿ ಫಲವೋ, ಈ ಒಂದು ಏಕಾದಶಿಯ ದಿವಸ ಸ್ವಾಮಿಯವರ ದರ್ಶನ ಮಾಡಿ ಉತ್ತರ ಭಾಗದಲ್ಲಿರ್ತಕ್ಕಂಥ ವೈಕುಂಠ ನಾರಾಯಣ ಅಂದರೆ ವೈಕುಂಠ ವೆಂಕಟೇಶ್ವರ ಸ್ವಾಮಿಯನ್ನು ಯಾರು ದರ್ಶನ ಪಡ್ತಾರೋ ಅವರಿಗೆ ಸಾಕ್ಷಾತ್ ಸ್ವರ್ಗದ ಒಂದು ಅನುಕೂಲ ಆಗುತ್ತೆ ಅಂತ. ಆ ರೀತಿಯಾಗಿ ಇವತ್ತಿನ ದಿವಸ ಈ ಒಂದು ಗಡಿದಂ ಕ್ಷೇತ್ರದಲ್ಲಿ ಮೂರು ಗಂಟೆಗೆ ಸ್ವಾಮಿಯವರಿಗೆ ವಿಶೇಷವಾದ ಫಲ ಪಂಚಾಮೃತ ಅಭಿಷೇಕ, ಸಹಸ್ರನಾಮ, ಅದೇ ರೀತಿಯಾಗಿ ಲಡ್ಡು ಸೇವಾ ಕಾರ್ಯಕ್ರಮ ಅನ್ನೋದು ಕೂಡ ನಡೀತಾ ಇದೆ. ನಮ್ಮ ಮಾನ್ಯ ಶಾಸಕರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಲಡ್ಡುವನ್ನು ಮಾಡಿಸಿ ಎಲ್ಲ ಭಕ್ತಾದಿಗಳಿಗೂ ಕೂಡ ಎಲ್ಲ ಉಪವಾಸದಿಂದ ಬರೋದ್ರಿಂದ ಅವರಿಗೆ ಒಂದು ಲಡ್ಡು ಪ್ರಸಾದವನ್ನು ಕೂಡ ಈ ಒಂದು ವಿತರಣಾ ಕಾರ್ಯಕ್ರಮ ನಡೀತಾ ಇದೆ. ಮೊದಲನೆಯದಾಗಿ ಪ್ರಪ್ರಥಮವಾಗಿ ನಮ್ಮ ರಾಜ್ಯ, ರಾಷ್ಟ್ರ, ಗ್ರಾಮ, ಅದೇ ರೀತಿಯಾಗಿ ನಮ್ಮ ಗಡಿ ಕಾಯ್ತಕ್ಕಂಥ ಸೈನಿಕರು, ರೈತಾಪಿ ವರ್ಗದವ್ರಿಗೂ ಎಲ್ಲರಿಗೂ ಕೂಡ ಸನ್ಮಂಗಳ ಉಂಟಾಗಬೇಕು. ಕಾಲೇ ಕಾಲಕ್ಕೆ ಸುವೃಷ್ಟಿ ಪ್ರಾಪ್ತಿಯಾಗಿ ಅನಾವೃಷ್ಟಿ ಎಲ್ಲ ನಿವೃತ್ತಿ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ತಾ.
ಪರ್ವ ನಡೀತಾ ಇದೆ. ಇವತ್ತು ಸಹಸ್ರಾರು ಜನ ಆಗ್ಲೇನೆ ನಮ್ಮ ಬಾಗೇಪಲ್ಲಿಯ ಗಡ್ದಿಂ ದೇವಸ್ಥಾನಕ್ಕೆ ಬೆಳಗಿನ ಜಾವನೇ ಬಂದು ಇವತ್ತು ಉತ್ತರ ಬಾಗಿಲಿನಲ್ಲಿ, ಏನು ಸ್ವರ್ಗದ ಬಾಗಿಲು ಅಂತಾನೆ ಕರೀತಾರೆ, ಆ ಬಾಗಿಲಿನಲ್ಲಿ ಎಲ್ಲನೂ ಎಂಟರ್ ಆಗಿ ಆಗ್ಲೇ ದೇವರ ದರ್ಶನನ ಪಡಿತಾ ಇದ್ದಾರೆ. ಸುಮಾರು ಮೂರು ಗಂಟೆಯಿಂದನೇ ಎಲ್ಲರೂ ಸುಮಾರಷ್ಟು ಜನ, ಸಾವಿರಾರು ಜನ ಆಗ್ಲೇ ಬಂದಿದ್ದಾರೆ. ನಮ್ಮ ತಾಲೂಕು ಆಡಳಿತ ವತಿಯಿಂದ ಅವ್ರಿಗೆಲ್ಲರಿಗೂ ನೀರಿನ ವ್ಯವಸ್ಥೆ ಮತ್ತು ದೇವಸ್ಥಾನದ ವತಿಯಿಂದ ಪ್ರಸಾದದ ವ್ಯವಸ್ಥೆ ಹಾಗೂ ಲಾಡುಗಳ ವ್ಯವಸ್ಥೆ ಪ್ರತಿಯೊಂದು ಕೂಡ ನಾವು ಮಾಡಿದ್ದೀವಿ. ಈಗ ಇನ್ನೂ ಹೆಚ್ಚು ಭಕ್ತಾದಿಗಳು ಬರುವಂತಹ ಒಂದು ನಿರೀಕ್ಷೆ ಇದೆ. ಇವತ್ತು ವೈಕುಂಠ ಏಕಾದಶಿಯ ಪರ್ವದ ಮತ್ತೊಮ್ಮೆ ಎಲ್ಲರಿಗೂ ನಾನು ಶುಭಾಶಯವನ್ನು ತಿಳಿಸ್ತೇನೆ.
ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ನಿರ್ಮಲಾನಂದ ಸ್ವಾಮೀಜಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರೊಂದಿಗೆ ಚಿಂತಾಮಣಿ ನಗರದ ಸಾರ್ವಜನಿಕ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಒಳರೋಗಿಗಳೊಂದಿಗೆ ಮಾತನಾಡಿ ಆಶೀರ್ವದಿಸಿದರು.
ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ನಿರ್ಮಲಾನಂದ ಸ್ವಾಮೀಜಿಯವರು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರೊಂದಿಗೆ ಚಿಂತಾಮಣಿ ನಗರದ ಸಾರ್ವಜನಿಕ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಒಳರೋಗಿಗಳೊಂದಿಗೆ ಮಾತನಾಡಿ ಆಶೀರ್ವದಿಸಿದರು. ಸ್ವಾಮೀಜಿಗಳು ಆಸ್ಪತ್ರೆಯ ಐಸಿಯು ಘಟಕ, ಸಾಮಾನ್ಯ ವಾರ್ಡ್ ಮತ್ತಿತರ ಎಲ್ಲ ವಿಭಾಗಗಳಿಗೂ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ಒಳರೋಗಿಗಳೊಂದಿಗೆ ಮಾತನಾಡಿ ಚಿಕಿತ್ಸೆಯ ಕುರಿತು ವಿಚಾರಿಸಿದ್ರು. ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಕುರ್ಮಾ ಆಸ್ಪತ್ರೆಯ ಕಾರ್ಯವಿಧಾನಗಳ ಮಾಹಿತಿ ನೀಡಿದರು. ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಸ್ಪತ್ರೆಗೆ ಭೇಟಿ ನೀಡಿ ಹೊಸ ಕಟ್ಟಡ ಕಾಮಗಾರಿಯ ಪ್ರತಿಯೊಂದು ಮಹಡಿಯಲ್ಲೂ ಸಂಚರಿಸಿದರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಆಸ್ಪತ್ರೆಯ ಸಂಪೂರ್ಣ ಯೋಜನೆಗಳ ಮಾಹಿತಿಯ ವಿವರಗಳನ್ನು ಸ್ವಾಮೀಜಿಯವರಿಗೆ ನೀಡಿದರು. ಹೊಸದಾಗಿ ಮಂಜೂರಾಗಿರುವ ಕ್ರಿಟಿಕಲ್ ಕೇರ್ ಯೂನಿಟ್ ಆಸ್ಪತ್ರೆಯ ಕಟ್ಟಡ ಕಾಮಗಾರಿಯನ್ನ ಪರಿಶೀಲನೆ ನಡೆಸಿದರು. ನಗರದ ಹೊರವಲಯದಲ್ಲಿ ನಡೆಯುತ್ತಿರುವ ಎಂಜಿನಿಯರಿಂಗ್ ಕಟ್ಟಡ ಕಾಮಗಾರಿಯ ಪ್ರಗತಿಯನ್ನು ವೀಕ್ಷಣೆ ಮಾಡಿದರು. Imran Khan R K, Chintamani, Royals Kannada.
ಇದೀಗ ಸಣ್ಣ ವಿರಾಮ. ವಿರಾಮದ ನಂತರ Royals Kannada Prime News ಮುಂದುವರೆಯಲಿದೆ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ದೈವಿ ಶಕ್ತಿ ಸಂಸ್ಥಾನದಿಂದ ಪ್ರತಿಷ್ಠಾಪಿಸಿ ಸಿದ್ಧಿ ಮಾಡಲಾಗಿರುವ ಕರುಂಗಲಿ ಮಾಲೆ ಮತ್ತು ಬ್ರಾಸ್ಲೈಟ್ ನಿಮಗಾಗಿ ತಲುಪಿಸಲಾಗ್ತಿದೆ. ನಮ್ಮ ಕರುಂಗಲಿ ಮಾಲೆಯನ್ನ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಇಂದಿರಾ ಗಾಂಧಿಯವರಿಂದ ಹಿಡಿದು ಈಗಿನ ಸ್ಟಾರ್ ನಟರಾದ ಧನುಷ್ ರವರು ಕೂಡ ಧರಿಸಿ ಅಷ್ಟೈಶ್ವರ್ಯಗಳನ್ನು ಪಡೆದಿದ್ದಾರೆ. ಎಂಟು ಎಂಎಂ ಸರ್ಟಿಫೈಡ್ ಕರುಂಗಲಿ ಮಾಲೆಯನ್ನ ಎಬೋನಿ ಮರದ ತುಂಡುಗಳಿಂದ ಡಾರ್ಕ್ ಬ್ರೌನ್ ಬಣ್ಣದಿಂದ ಚೆಕ್ ಮಾಡಬಹುದು. ದಿವ್ಯ ಶಕ್ತಿ ಕರುಂಗಲಿ ಮಾಲೆಯನ್ನ ಧರಿಸೋದ್ರಿಂದ ಅಥವಾ ಮನೆ ಮತ್ತು ಅಂಗಡಿಗಳಲ್ಲಿ ಪ್ರತಿಷ್ಠಾಪಿಸೋದ್ರಿಂದ ಸಾಲಬಾಧೆ, ಕಾಲಸರ್ಪ, ದೃಷ್ಟಿದೋಷ, ಮಕ್ಕಳ ವಿದ್ಯಾಭ್ಯಾಸ, ಅನಾರೋಗ್ಯ, ಮನೆಯಲ್ಲಿ ಅಶಾಂತಿ ಮುಂತಾದ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿ ಮಾಡಿ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡಿ ಮೆದುಳಿನ ನರತಂತುಗಳ ಮೇಲೆ ಪ್ರಭಾವ ಬೀರಿ ಅಗೋಚರ ಪ್ರಯೋಜನಗಳನ್ನು ಪಡೆಯಿರಿ. ಟಿವಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಈಗಲೇ ಆರ್ಡರ್ ಮಾಡಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ಚೇಳೂರು ತಾಲೂಕಿನ ವಿವಿಧ ದೇಗುಲಗಳಲ್ಲಿ ಮಂಗಳವಾರ ವೈಕುಂಠ ಏಕಾದಶಿ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ಚೇಳೂರಿನ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಅಲಂಕಾರ ಮಾಡಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನೆರವೇರಿತು.
ಚೇಳೂರು ತಾಲೂಕಿನ ವಿವಿಧ ದೇಗುಲಗಳಲ್ಲಿ ಮಂಗಳವಾರ ವೈಕುಂಠ ಏಕಾದಶಿ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ಚೇಳೂರಿನ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಅಲಂಕಾರ ಮಾಡಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನೆರವೇರಿತು. ದೇಗುಲದಲ್ಲಿ ಬೆಳಗಿನಿಂದಲೇ ವಿಶೇಷ ಪೂಜೆ, ಹೋಮ, ಹವನಗಳು, ದೇವರಿಗೆ ಅಭಿಷೇಕ ಪೂಜೆಗಳು ನಡೆದವು. ಬೆಳಗ್ಗೆ ಉತ್ಸವ ಮೂರ್ತಿಯನ್ನು ಮೆರವಣಿಗೆ ಮಾಡಲಾಯಿತು. ಹಿರಿಯರು ಗೋವಿಂದ ಗೋ ಬೆಳಿಗ್ಗೆ ಉತ್ಸವ ಮೂರ್ತಿಯನ್ನ ಮೆರವಣಿಗೆ ಮಾಡಲಾಯಿತು. ಹಿರಿಯರು ಗೋವಿಂದ ಗೋವಿಂದ ಎಂಬ ನಾಮಸ್ಮರಣೆಯನ್ನ ಮಾಡ್ತಾ ಶ್ರೀನಿವಾಸನ ಭಜನೆ ಹಾಡುಗಳನ್ನು ಹಾಡ್ತಾ ಪಾಲ್ಗೊಂಡರು. ದೇವಾಲಯದಲ್ಲಿ ಮುಂಜಾನೆಯಿಂದಲೇ ಭಕ್ತರು ಸಾಲುಗಟ್ಟಿ ನಿಂತು ದೇವರ ದರ್ಶನಕ್ಕೆ ಕಾದಿದ್ರು. ಚೇಳೂರು ಸೇರಿದಂತೆ ತಾಲೂಕಿನ ಎನಿಗದಳೆ ವೆಂಕಟರಮಣಸ್ವಾಮಿ ದೇವಾಲಯ, ಪಾಳ್ಯಕೆರೆ, ಚಿಟ್ಟಿಗಾನಿಪುರ ವಿವಿಧೆಡೆಯ ದೇವಾಲಯಗಳಲ್ಲಿ ವಿಶೇಷ ಅಲಂಕಾರ ಪೂಜೆಗಳು ನೆರವೇರಿದವು. ಮುಂಜಾನೆಯಿಂದ ರಾತ್ರಿಯವರೆಗೂ ಜನರ ಸಾಲು ಮುಂದುವರೆದಿತ್ತು. ದೇವಾಲಯದಲ್ಲಿ ವೈಕುಂಠ ದ್ವಾರ ನಿರ್ಮಿಸಿದ್ದು ವಿಶೇಷವಾಗಿ ಹೂವಿನಿಂದ ಸಿಂಗರಿಸಲಾಗಿತ್ತು. ದೇವರ ಮೂರ್ತಿಯನ್ನು ಆಭರಣ ಹಾಗೂ ಹೂವಿನಿಂದ ಅಲಂಕರಿಸಲಾಗಿತ್ತು. ದೇವರ ದರ್ಶನ ಪಡೆಯುವ ಭಕ್ತರಿಗೆ ಪ್ರಸಾದ ವಿನಿಯೋಗದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಬೆಳಗ್ಗೆಯಿಂದಲೇ ನೂರಾರು ಭಕ್ತರು ಭೇಟಿ ನೀಡಿ ದರ್ಶನ ಪಡೆದರು. ಆರ್ಯವೈಶ್ಯ ಕುಲ ಬಾಂಧವರು ಪಾಲ್ಗೊಂಡು ವಿಶೇಷ ಪೂಜೆಗಳನ್ನು ನಡೆಸಿಕೊಟ್ರು. ದೇವಾಲಯದ ಆವರಣದಲ್ಲಿ ಭಕ್ತರಿಗೆ ಅನ್ನ ಸಂತರ್ಪಣೆ, ಲಾಡು ಪ್ರಸಾದ ವಿನಿಯೋಗ ಮಾಡಲಾಯಿತು. ಕನ್ನಿಕಾ ಪರಮೇಶ್ವರಿ ದೇವಾಲಯದ ಅರ್ಚಕ ಮುರಳಿ ಸ್ವಾಮೀಜಿಯವರಿಂದ ಧಾರ್ಮಿಕ ಪ್ರವಚನ ನಡೆಯಿತು.
ನಾಡಿನೆಡೆ ಇಂದು ವೈಕುಂಠ ಏಕಾದಶಿ ಪ್ರಯುಕ್ತ ಮಾಲೂರಿನ ಚಿಕ್ಕ ತಿರುಪತಿ ದೇವಸ್ಥಾನದಲ್ಲಿ ಅದ್ದೂರಿ ಆಚರಣೆ ಮಾಡಲಾಯಿತು. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು.
ನಾಡಿನೆಲ್ಲೆಡೆ ಇಂದು ವೈಕುಂಠ ಏಕಾದಶಿಯ ಸಂಭ್ರಮ. ಹೀಗಾಗಿ ಮಾಲೂರಿನ ಚಿಕ್ಕ ತಿರುಪತಿ ದೇವಸ್ಥಾನದಲ್ಲಿ ಅದ್ಧೂರಿ ಆಚರಣೆ ಮಾಡಲಾಯಿತು. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ದೇವಸ್ಥಾನದ ಪ್ರವೇಶ ಬಾಗಿಲ ಬಳಿ ವೈಕುಂಠ ದ್ವಾರ ನಿರ್ಮಾಣ ಮಾಡಲಾಗಿತ್ತು. ವೈಕುಂಠ ದ್ವಾರದ ಮೂಲಕ ಭಕ್ತಾದಿಗಳ ಪ್ರವೇಶ ಮಾಡಿದ್ರು. ವೈಕುಂಠ ದ್ವಾರದ ಮೂಲಕ ಪ್ರವೇಶ ಮಾಡಿದ್ರೆ ಸ್ವರ್ಗದ ಬಾಗಿಲು ತೆರೆಯುವ ನಂಬಿಕೆ ಇದ್ದು, ನಸುಕಿನ ಜಾವದಿಂದ ತಿಮ್ಮಪ್ಪನ ದರ್ಶನವನ್ನು ಭಕ್ತರು ಮಾಡಿದ್ರು. ಬೆಂಗಳೂರು, ತಮಿಳುನಾಡು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಭಕ್ತರು ದೇವರ ದರ್ಶನ ಪಡೆದರು. ಭಕ್ತಾದಿಗಳಿಗೆ ದೇವಸ್ಥಾನ ಮಂಡಳಿ ಹಾಗೂ ದಾನಿಗಳಿಂದ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ದೇವಸ್ಥಾನದಲ್ಲಿ ಭದ್ರತೆಗಾಗಿ ಹೆಚ್ಚಿನ ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿತ್ತು.
ಕೋಲಾರ ತಾಲೂಕಿನ ಚಿಕ್ಕವಲಗಮಾದಿ ಗ್ರಾಮದ ಏಳುನೂರು ವರ್ಷಗಳ ಇತಿಹಾಸವುಳ್ಳ ಶ್ರೀ ತಿಮ್ಮರಾಮಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಅಂಗವಾಗಿ ಮಂಗಳವಾರ ಬೆಳಗ್ಗೆ ಸುಪ್ರಭಾತ ಸೇವೆ, ವಿಶೇಷ ಅಭಿಷೇಕ ನೆರವೇರಿಸಿ ದೇವರಿಗೆ ವಿವಿಧ ಬಗೆಯ ಹೂವಿನ ಅಲಂಕಾರ ಮಾಡಲಾಗಿತ್ತು.
ಕೋಲಾರ ತಾಲೂಕಿನ ಚಿಕ್ಕವಲಗಮಾದಿ ಗ್ರಾಮದ ಏಳ್ನೂರು ವರ್ಷಗಳ ಇತಿಹಾಸವುಳ್ಳ ಶ್ರೀ ತಿಮ್ಮರಾಯಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಅಂಗವಾಗಿ ಮಂಗಳವಾರ ಬೆಳಗ್ಗೆ ಸುಪ್ರಭಾತ ಸೇವೆ, ವಿಶೇಷ ಅಭಿಷೇಕ ನೆರವೇರಿಸಿ ದೇವರಿಗೆ ವಿವಿಧ ಬಗೆಯ ಹೂವಿನ ಅಲಂಕಾರ ಮಾಡಲಾಗಿತ್ತು. ಮಧ್ಯಾಹ್ನ ಮಹಾಮಂಗಳಾರತಿ, ವೈಕುಂಠ ದ್ವಾರ ಪ್ರವೇಶ ಮತ್ತು ಪ್ರಸಾದ ವಿನಿಯೋಗ ನೆರವೇರಿತು. ಸಂಜೆ ಪ್ರಾಕಾರೋತ್ಸವ, ರಾತ್ರಿ ದೀಪಾರಾಧನೆ ನಡೆಯಿತು. ವಿಶೇಷ ಪೂಜೆಯನ್ನು ಧರ್ಮದರ್ಶಿ ಹಾಗೂ ಬಂಗಾರಪೇಟೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್ ಮುನಿರಾಜು ಹಾಗೂ ಕುಟುಂಬ ನೆರವೇರಿಸಿದರು.
ಪ್ರಾಚೀನ ಕಾಲದ ಬಹಳ ಇತಿಹಾಸವಿರುವ ಶ್ರೀದೇವಿ ಭೂದೇವಿ ಸಮೇತ ಮುತ್ತರಾಯಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಕಾರ್ಯಕ್ರಮವು ವಿಜೃಂಭಣೆಯಿಂದ ನೆರವೇರಿತು.
ದೇವನಹಳ್ಳಿ ತಾಲೂಕಿನ ಇಲತೊರೆ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀದೇವಿ ಭೂದೇವಿ ಸಮೇತ ಮುತ್ತುರಾಯಸ್ವಾಮಿ ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದ ವೈಕುಂಠ ಏಕಾದಶಿ ಕಾರ್ಯಕ್ರಮದಲ್ಲಿ ಸ್ವಾಮಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ಭಕ್ತರು ತಂಡೋಪತಂಡವಾಗಿ ಭಾಗಿಯಾಗಿ ಸ್ವಾಮಿ ಕೃಪೆಗೆ ಪಾತ್ರರಾದರು. ಸಚಿವ ಕೆಎಚ್ ಮುನಿಯಪ್ಪ ಹಾಗೂ ಹಲವಾರು ದೇ ಸಚಿವ ಕೆಎಚ್ ಮುನಿಯಪ್ಪ ಹಾಗೂ ಹಲವರು ದೇವಾಲಯಕ್ಕೆ ಭೇಟಿ ನೀಡಿ ದರ್ಶನವನ್ನು ಪಡೆದುಕೊಂಡರು. ದೇವಾಲಯದ ಅರ್ಚಕ ಶ್ರೀಕಾಂತ್ ಶರ್ಮಾ ಮಾತನಾಡಿ, ಈ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಗ್ರಾಮದ ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು ಒಟ್ಟಿಗೆ ಸೇರಿ ಮುತ್ತುರಾಯಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತಿದೆ. ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆದಿದೆ. ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಸಹ ದೇವಾಲಯಕ್ಕೆ ಬಂದು ಭಗವಂತನ ದರ್ಶನ ಪಡೆದಿದ್ದಾರೆ. ಈ ದೇವಸ್ಥಾನ ತುಂಬಾ ಪ್ರಾಚೀನವಾದದ್ದು. ಚೋಳರ ಕಾಲದಲ್ಲಿ ಮರು ಪ್ರತಿಷ್ಠಾಪನೆಗೊಂಡಿರುವ ಇತಿಹಾಸ ಪ್ರಸಿದ್ಧ ದೇಗುಲವಾಗಿದೆ. ಇಂದಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದರು. ಈ ವೇಳೆ ಇಲತೊರೆ ಗ್ರಾಮದ ಸಮಾಜ ಸೇವಕ C Krishnappa, I C Vijayakumar, Channakeshava, Sadahalli Venkatesh, Ambuja Krishnappa, K R Nagesh, Lakshmikanth, S G Manjunath, Sandeep, Ilatore ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹಾಜರಿದ್ದರು. ಹೈದರ್ ಸಾಬ್, ದೇವನಹಳ್ಳಿ, Royals Kannada.
ದೇವನಹಳ್ಳಿಯ ಕೋಟೆಯಲ್ಲಿರುವ ಐತಿಹಾಸಿಕ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ವಿಜೃಂಭಣೆಯ ವೈಕುಂಠ ಏಕಾದಶಿ ವೈಕುಂಠ ದ್ವಾರ ದರ್ಶನ ನಡೆಯಿತು.
ದೇವನಹಳ್ಳಿ ಜ್ಯೋತಿನಗರದ ವೈಶ್ಯರು ಗಾಣಿಗರು ಸಂಘದಿಂದ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀ ವೇಣುಗೋಪಾಲ ಸ್ವಾಮಿಗೆ ಶ್ರೀ ತಿರುಮಲ ವೆಂಕಟೇಶ್ವರ ಸ್ವಾಮಿ ಅಲಂಕಾರ ಮಾಡಲಾಗಿತ್ತು. ದೇವಾಲಯವನ್ನು ತಳಿರು ತೋರಣ ಮತ್ತು ಹೂವಿನಿಂದ ಅಲಂಕೃತಗೊಳಿಸಲಾಗಿತ್ತು. ಬೆಳಗ್ಗೆಯಿಂದಲೇ ವೈಕುಂಠ ದ್ವಾರ ದರ್ಶನಕ್ಕಾಗಿ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಸ್ವಾಮಿ ದರ್ಶನವನ್ನು ಪಡೆದುಕೊಂಡರು. ಜ್ಯೋತಿನಗರದ ವೈಶ್ಯರು ಗಾಣಿಗರ ಸಂಘದ ಎಸ್ ಗೋಪಾಲ್ ಮಾತನಾಡಿ, ಅನಾದಿ ಕಾಲದಿಂದಲೂ ಸುಮಾರು ವರ್ಷಗಳಿಂದ ಗಾಣಿಗರ ಜನಾಂಗಕ್ಕೆ ಸ್ವಾಮಿ ಸೇವೆ ನೆರವೇರಿಸಲು ಮೀಸಲಿಡಲಾಗಿದೆ. ಈ ಹಿಂದೆ ಬಹಳಷ್ಟು ಕಷ್ಟದಾಯಕವಾಗಿದ್ದ ಸಂದರ್ಭದಲ್ಲಿ ಎತ್ತಿನ ಗಾಡಿಯ ಮೂಲಕ ಪ್ರದಕ್ಷಿಣೆ ಮಾಡಿಕೊಳ್ಳಲಾಗುತ್ತಿತ್ತು. ಸುಮಾರು ಇಪ್ಪತ್ತೈದು ವರ್ಷದಿಂದ ದಿನಂಪ್ರತಿ ವಿಜೃಂಭಣೆಯಿಂದ ವೈಕುಂಠ ಏಕಾದಶಿಯನ್ನು ನೆರವೇರಿಸಿಕೊಂಡು ಬರಲಾಗ್ತಿದೆ. ಯಾವ ಜನಾಂಗದಿಂದಲೂ ಅಪೇಕ್ಷೆ ಪಡೆಯದೆ ನಮ್ಮ ಜನಾಂಗದ ಮೂಲಕ ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನು ಒಗ್ಗೂಡಿಸಿಕೊಂಡು ವೈಕುಂಠ ದ್ವಾರ ನಿರ್ಮಾಣ ಕಾಮಗಾರಿಗೆ ಸರ್ಕಾರದಿಂದಲೂ ಅಪೇಕ್ಷೆ ನಿರೀಕ್ಷಿಸಿರಲಿಲ್ಲ. ಒಂದೆರಡು ವರ್ಷದಲ್ಲಿ ಅನುಮತಿ ಪಡೆದುಕೊಂಡು ಉತ್ತರದ ದ್ವಾರ ಬಾಗಿಲು ವೈಕುಂಠ ದ್ವಾರ ಬಾಗಿಲನ್ನು ನಿರ್ಮಾಣ ಕಾರ್ಯ ನಡೆಯಲಿದೆ ಎಂದರು. ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ಟೌನ್ ಜ್ಯೋತಿನಗರದ ವೈಶ್ಯರು ಗಾಣಿಗರ ಸಂಘದ ವತಿಯಿಂದ ಸ್ವಾಮಿ ಮೆರವಣಿಗೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಮಾಡಲಾಯಿತು. ಸಂಜೆ ಸಂಗೀತ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ವೇಳೆ ಸಂಘದ ಪದಾಧಿಕಾರಿಗಳು, ತಹಶೀಲ್ದಾರ್ ಅನಿಲ್, ದೇವನಹಳ್ಳಿ ಟೌನಿನ ಮುಖಂಡರು, ಜ್ಯೋತಿನಗರದ ವೈಶ್ಯರು, ಭಕ್ತ ಸಮೂಹ ಹಾಜರಿದ್ದರು. ಹೈದರ್.
ರಾಜ್ಯದ ದೊಡ್ಡ ದನಗಳ ಜಾತ್ರೆಗಳಲ್ಲಿ ಒಂದಾಗಿರುವ ಕೋಲಾರದ ತೊರ್ನಹಳ್ಳಿ ಜಾತ್ರೆಗೆ ದಿನಾಂಕ ನಿಗದಿಯಾಗಿದೆ. ಜನವರಿ ಒಂದರಿಂದ ಹತ್ತು ದಿನಗಳ ಕಾಲ ಸಫಲಮ್ಮ ದೇವಿ ಜಾತ್ರೆ ನಡೆಯಲಿದ್ದು, ಲಕ್ಷ ಲಕ್ಷ ಬೆಲೆ ಬಾಳುವ ರಾಸುಗಳನ್ನ ಹೈಟೆಕ್ ಆಗಿ ಆರೈಕೆ ಮಾಡಲಾಗುತ್ತಿದೆ. ಈ ಕುರಿತು ಒಂದು ಸ್ಟೋರಿ ಇಲ್ಲಿದೆ ನೋಡಿ.
ನಮಸ್ಕಾರ. ನಾವು ವೆಂಕಟೇಶ್ ಗೌಡ ಸುಬ್ಬಣ್ಣ ಅಂತ ನಮ್ಮ ತಂದೆಯವರು, ಕ್ಷೇತ್ರನಲ್ಲಿ ನಮ್ಮದು.
ಹೀಗೆ ದನದ ಕೊಠಡಿಯಲ್ಲಿ ಕಟ್ಟಿರುವ ಬೃಹದಾಕಾರದ ಹಳ್ಳಿಕಾರ್ ಜೋಡೆತ್ತುಗಳು, ಕೊಠಡಿಯಲ್ಲಿ ಫ್ಯಾನ್ ವ್ಯವಸ್ಥೆ, ಸಿಸಿಟಿವಿ ಕಣ್ಗಾವಲು, ಜೊತೆಗೆ ಎತ್ತುಗಳಿಗೆ ಚಳಿಯಾಗದಂತೆ ತಾಪಮಾನ ಹೆಚ್ಚಿಸುವ ಫೋಕಸ್ ಲೈಟ್ ವ್ಯವಸ್ಥೆ, ಇದೆಲ್ಲ ನೋಡಿದ್ರೆ ಅರ್ಥವಾಗುತ್ತೆ ಯಾವುದೋ ಜಲ್ಲಿಕಟ್ಟು ಪಂದ್ಯಕ್ಕೆ ರಾಸುಗಳನ್ನ ಸಿದ್ಧಪಡಿಸಲಾಗ್ತಿದೆ ಅಂತ ಅನ್ಸುತ್ತೆ. ಆದ್ರೆ ಹಾಗಂದ್ಕೊಂಡ್ರೆ ಅದು ತಪ್ಪಾಗತ್ತೆ. ಇದು ದನಗಳ ಜಾತ್ರೆಯಲ್ಲಿ ಮೆರವಣಿಗೆ ಮಾಡಲು ಸಾಕ್ತಿರುವ ಲಕ್ಷ ಲಕ್ಷ ವೆಚ್ಚದ ಹೈಟೆಕ್ ರಾಸುಗಳು. ಹೀಗೆ ಕೊಟ್ಟಿಗೆಯಲ್ಲಿ ಗಜಗಾಂಭೀರ್ಯದಿಂದ ನಿಂತಿರುವ ಹಳ್ಳಿಕಾರ್ ಜೋಡೆತ್ತುಗಳು ಕಂಡುಬಂದದ್ದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕ್ಷೇತ್ರನಹಳ್ಳಿ ಗ್ರಾಮದಲ್ಲಿ. ಇಲ್ಲಿನ ರೈತ ಕುಟುಂಬದ ವೆಂಕಟೇಶ್ ಗೌಡ ಅವರು ವ್ಯವಸಾಯದ ಜೊತೆಗೆ ವಿಶಿಷ್ಟವಾದ ದೇಶಿ ಹಸು ತಳಿಗಳ ಹಸು, ಎಮ್ಮೆ, ಎತ್ತುಗಳ ಸಾಕಾಣಿಕೆಯಲ್ಲಿ ಬಹಳ ಗಮನ ಹೊಂದಿದ್ದಾರೆ. ತಾತ ಅಪ್ಪನ ಕಾಲದಿಂದಲೂ ಈ ಕುಟುಂಬ ದೇಸಿ ತಳಿಯ ದನಗಳ ಸಾಕಾಣಿಕೆ ಹಾಗೂ ಮಾರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹತ್ತಾರು ವರ್ಷಗಳಿಂದ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ತೊರ್ನಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿರುವ ಸಫಲಮ್ಮ ದೇವಿ ದನಗಳ ಜಾತ್ರೆಯು ಇದೀಗ ಜನವರಿ ಒಂದರಿಂದ ಜನವರಿ ಹತ್ತರವರೆಗೆ ನಡೆಯಲಿದೆ. ಕಳೆದ ಎರಡು ವರ್ಷದಲ್ಲಿ ನಡೆದ ರಾಸುಗಳ ಪ್ರದರ್ಶನದಲ್ಲಿ ಉತ್ತಮ ರಾಸುಗಳು ಎಂಬ ಪ್ರಶಸ್ತಿ ಪಡೆದುಕೊಂಡಿದ್ದ ವೆಂಕಟೇಶ್ ಗೌಡ ಅವರು ಇದೀಗ ಮತ್ತೊಮ್ಮೆ ಪ್ರಶಸ್ತಿ ಗೆಲ್ಲಲು ರಾಸುಗಳನ್ನು ಸಿದ್ಧಪಡಿಸಿದ್ದಾರೆ. ಮನೆಯ ಎದುರೇ ಗೋಶಾಲೆಯನ್ನು ತೆರೆಯಲಾಗಿದ್ದು, ತಾತ ಅಪ್ಪನ ಕಾಲದಿಂದಲೂ ದೇಸಿ ತಳಿಯ ಹಸು ಎತ್ತುಗಳನ್ನು ಸಾಕ್ತಿದ್ದಾರೆ. ಇದೀಗ ಮೂವತ್ತು ವಿಧದ ಹಸು ಎತ್ತುಗಳನ್ನು ಹಾಗೂ ಎಮ್ಮೆಗಳನ್ನು ಹಾರೈಕೆ ಮಾಡ್ತಾ ಇದ್ದು, ದೇಶದಲ್ಲೇ ಅಪರೂಪ ಎಂಬಂತಿರುವ ಪುಂಗನೂರು ಗಿಡ್ಡ ತಳಿಯ ಎತ್ತುಗಳು ಇವರ ಬಳಿ ಇದೆ. ಈ ಬಾರಿ ರಾಸುಗಳ ಮೆರವಣಿಗೆಗಾಗಿ ಹದಿನೇಳು ಲಕ್ಷ ಬೆಲೆ ಬಾಳುವ ಏಳು ಅಡಿ ಎತ್ತರದ ರಾಸುಗಳನ್ನು ಸಿದ್ಧಪಡಿಸಲಾಗಿದೆ. ಪಕ್ಕದ ಕೇರಳ, ಆಂಧ್ರ, ತಮಿಳುನಾಡಿನಲ್ಲೂ ಇಂಥ ರಾಸುಗಳಿಲ್ಲ ಎಂಬುದು ಮೆಚ್ಚುವಂತಹ ವಿಚಾರ. ಈ ಬಗ್ಗೆ ಮಾತನಾಡಿರುವ ಗೋಶಾಲೆ ಮಾಲೀಕ ವೆಂಕಟೇಶ್ ಗೌಡ ಅವರು ದೇಸಿ ತಳಿಯ ಗೋವುಗಳನ್ನು ಉಳಿಸುವ ಸಲುವಾಗಿ ರಾಸುಗಳನ್ನು ಸಾಕ್ತಿರೋದಾಗಿ ಹೇಳಿದ್ದಾರೆ. ಎತ್ತುಗಳ ಹಾರೈಕೆಗಾಗಿ ಇವರು ಬಳಸ್ತಿರುವ ದಿನಸಿ ಪದಾರ್ಥಗಳನ್ನ ನೋಡಿದ್ರೆ ಒಮ್ಮೆ ಕಣ್ಣು ಹುಬ್ಬೇರಿಸುವಂತಾಗತ್ತೆ. ಪ್ರತಿನಿತ್ಯ ರಾಸುಗಳಿಗೆ ಉತ್ತಮ ಗುಣಮಟ್ಟದ ಹಾಲು, ನಾಟಿ ಮೊಟ್ಟೆ, ರವೆ, ಬೆಲ್ಲ, ಗೋಧಿ, ಹಿಂಡಿ, ನಾಟಿ ಹುಲ್ಲನ್ನ ಆಹಾರ ನೀಡಿ ಪೋಷಣೆ ಮಾಡಲಾಗ್ತಿದೆ. ರಾಸುಗಳ ಮೈಕಟ್ಟು, ಕೊಂಬು, ಹಲ್ಲು, ಕಣ್ಣು, ಬಣ್ಣದ ಆಧಾರದಲ್ಲಿ ಪ್ರಶಸ್ತಿಗಳು ಸಿಗಲಿದ್ದು, ಎತ್ತುಗಳ ಪ್ರದರ್ಶನದಲ್ಲಿ ಗಮನ ಸೆಳೆಯಲು ಸಿದ್ಧತೆಗಳು ಭರದಿಂದ ಸಾಗಿದೆ. ಕಳೆದ ಹದಿನೈದು ದಿನಗಳಿಂದ ಕೋಲಾರದಲ್ಲಿ ಕೊರೆಯುವ ಚಳಿ ಇರುವ ಪರಿಣಾಮ ರಾಸುಗಳಿಗೆ ಚಳಿಯಾಗದಂತೆ ಫೋಕಸ್ ಲೈಟ್ಗಳನ್ನು ದನದ ಕೊಟ್ಟಿಗೆಯಲ್ಲಿ ಅಳವಡಿಸಲಾಗಿದೆ. ಇನ್ನು ಎತ್ತುಗಳ ಚಲನವಲನ ಗಮನಿಸಲು ಸಿಸಿಟಿವಿ ಕ್ಯಾಮೆರಾವನ್ನು ಅಳವಡಿಸಲಾಗಿದೆ. ಈ ಬಗ್ಗೆ ಮಾತನಾಡಿರುವ ಕುಟುಂಬಸ್ಥರು, ರಾಸುಗಳ ಸಾಕಾಣಿಕೆಯಿಂದ ಯಾವುದೇ ಲಾಭ ನಿರೀಕ್ಷೆ ಮಾಡಿಲ್ಲ, ಮನೆತನದ ಗೌರವ ಹಾಗೂ ದೇಸಿ ಹಸು ಉಳಿಸಲು ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರೋದಾಗಿ ಹೇಳಿದ್ದಾರೆ. ಒಟ್ನಲ್ಲಿ ಜನವರಿ ಒಂದರಿಂದ ನಡೆಯಲಿರುವ ತೊರ್ನಹಳ್ಳಿ ಸಫಲಮ್ಮ ದೇವಿಯ ರಾಸುಗಳ ಜಾತ್ರೆಯಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದಲೂ ರಾಸುಗಳು ಪ್ರದರ್ಶನದಲ್ಲಿ ಭಾಗಿಯಾಗಲಿದ್ದು, ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಸೇರಲಿದ್ದಾರೆ. ಈ ಮಧ್ಯೆ ವೈಭವದಿಂದ ನಡೆಯಲಿರುವ ರಾಸುಗಳ ಪ್ರದರ್ಶನದಲ್ಲಿ ಉತ್ತಮ ಗುಣಮಟ್ಟದ ರಾಸುಗಳನ್ನು ಪ್ರದರ್ಶಿಸಲು ಮಾಲೀಕರು ಸಜ್ಜಾಗಿದ್ದು, ಕೋಲಾರ ಜಿಲ್ಲೆಯ ಕ್ಷೇತ್ರನಹಳ್ಳಿ ಗ್ರಾಮದ ವೆಂಕಟೇಶ್ ಗೌಡ ಅವರ ಕುಟುಂಬ ದೇಸಿ ತಳಿಯ ರಾಸುಗಳನ್ನು ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಮನೆಯೆದುರೇ ಗೋಶಾಲೆಗಳನ್ನು ನಿರ್ಮಿಸಿದ್ದು, ಹತ್ತಾರು ಗೋವುಗಳನ್ನು ಮನೆ ಮಕ್ಕಳಂತೆ ಸಾಕಿ ಸಲುತ್ತಿದ್ದಾರೆ. ಈ ಮೂಲಕ ಈ ಬಾರಿಯ ರಾಸುಗಳ ಜಾತ್ರೆಯಲ್ಲೂ ಪ್ರಶಸ್ತಿ ಗೆಲ್ಲುವ ಗುರಿ ಹೊಂದಿದ್ದಾರೆ.
ವೆನಿಲಾ ಐಸ್ ಕ್ರೀಮ್ ಏನು ಟೇಸ್ಟು ಅದೇ ಟೇಸ್ಟೇ. ಗಂಜಿಲ ಕುಡಿಯೋದಕ್ಕೆ ಕುಡಿದ್ರೆ ಇದು ಕಾಯಿಲೆಗಳೇನು ಬರಲ್ಲ.
ಚಿಂತಾಮಣಿ ತಾಲೂಕಿನ ವಿವಿಧ ಸಮುದಾಯಗಳ ಭವನಗಳ ನಿರ್ಮಾಣಕ್ಕಾಗಿ ನಲ್ಲಗುಟ್ಟಹಳ್ಳಿ ನಿರ್ಮಾಣದ ಸರ್ವೆ ನಂಬರ್ ನಲವತ್ತ ಎರಡರ ಬ್ಲಾಕ್ ಹದಿನೈದರಲ್ಲಿ ಆಯಾ ಸಮುದಾಯದ ಜನಸಂಖ್ಯೆಗೆ ತಕ್ಕಂತೆ ಜಾಗವನ್ನು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಂಜೂರು ಮಾಡಿಸಿದ್ದು, ಸಚಿವರ ನಿವಾಸದಲ್ಲಿ ಬಲಿಜ ಸಮುದಾಯದಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಬಲಿಜ ಸಮುದಾಯಕ್ಕೆ ಜಾಗ ಮಂಜೂರು ಮಾಡಿಸಿದ್ದು, ಸಚಿವರ ನಿವಾಸದಲ್ಲಿ ಬಲಿಜ ಸಮುದಾಯದಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಬಲಿಜ ಸಂಘದ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಕನ್ನಡ ಸಾಹಿತ್ಯ ಪರಿಷತ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ವಿವಿಧ ಸಮುದಾಯಗಳು ಸುಮಾರು ವರ್ಷಗಳಿಂದ ಸಮುದಾಯಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಕಲಿಕಾ ಕೇಂದ್ರ, ಅಧ್ಯಯನ ಕೇಂದ್ರಗಳನ್ನು ಸ್ಥಳವನ್ನು ಮಂಜೂರು ಮಾಡಿಸುವಂತೆ ಬೇಡಿಕೆ ಸಲ್ಲಿಸುತ್ತಿದ್ದರು. ಹಿಂದಿನ ಶಾಸಕರಿಗೂ ಅಧಿಕಾರಿಗಳಿಗೂ ತಾಲೂಕು ಆಡಳಿತ, ಜಿಲ್ಲಾಧಿಕಾರಿಗಳಿಗೂ ಪ್ರತಿ ವರ್ಷ ಮನವಿ ಸಲ್ಲಿಸುತ್ತಿದ್ರು ಅಂದರು. ಉನ್ನತ ಶಿಕ್ಷಣ ಸಚಿವರು ವಿವಿಧ ಸಮುದಾಯಗಳ ಬೇಡಿಕೆಗಳಿಗೆ ಶಾಶ್ವತ ತೆರೆ ಎಳೆಯಲು ತೀರ್ಮಾನಿಸಿ ಮೂವತ್ನಾಲ್ಕು ಸಮುದಾಯಗಳಿಗೆ ನಲ್ಲಗುಟ್ಟಹಳ್ಳಿ ಬಳಿ ಉತ್ತಮವಾದ ಇಪ್ಪತ್ತೆಂಟು ಎಕರೆ ಪ್ರದೇಶವನ್ನು ಒಂದೇ ಕಡೆ ಗುರುತಿಸಿ ಜಿಲ್ಲಾಧಿಕಾರಿಗಳ ಕಡೆಯಿಂದ ಮಂಜೂರು ಮಾಡಿಸಿದ್ದಾರೆ. ಬಲಿಜ ಸಂಘಕ್ಕೆ ಮೂವತ್ತು ಗುಂಟೆ ಜಮೀನು ದೊರೆತಿದ್ದು, ಇದುವರೆಗೂ ಯಾರು ಮಾಡದಿದ್ದ ಕೆಲಸವನ್ನ ಡಾಕ್ಟರ್ ಎಂಸಿ ಸುಧಾಕರ್ ಮಾಡಿದ್ದಾರೆ ಅಂತ ಶ್ಲಾಘಿಸಿದರು. Imran Khan R K, Chintamani, Royals Kannada.
Gudibande ಪಟ್ಟಣದ ಸಂತೆ ಮೈದಾನದ ರಸ್ತೆಯಲ್ಲಿರುವ ಪುರಾತನ ಭೂನೀಳ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಭಕ್ತ ಸಾಗರವೇ ಹರಿದು ಬಂದಿತ್ತು. ಬೆಳಗ್ಗೆಯಿಂದಲೇ ನೂರಾರು ಭಕ್ತರು ಉತ್ತರ ದ್ವಾರದಲ್ಲಿ ಸಾಲುಗಟ್ಟಿ ದೇವರ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು.
ಗುಡಿಬಂಡೆ ಪಟ್ಟಣದ ಸಂತೆ ಮೈದಾನದ ರಸ್ತೆಯಲ್ಲಿರುವ ಪುರಾತನ ಭೂನೀಳ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಭಕ್ತ ಸಾಗರವೇ ಹರಿದು ಬಂದಿತ್ತು. ಬೆಳಗ್ಗೆಯಿಂದಲೇ ನೂರಾರು ಭಕ್ತರು ಉತ್ತರ ದ್ವಾರದಲ್ಲಿ ಸಾಲುಗಟ್ಟಿ ದೇವರ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು. ದೇವಾಲಯವನ್ನ ತಳಿರು ತೋರಣ, ವಿದ್ಯುತ್ ದೀಪಗಳು ಹಾಗೂ ವಿವಿಧ ಹೂಗಳಿಂದ ಸೊಗಸಾಗಿ ಶೃಂಗರಿಸಲಾಗಿತ್ತು. ಭೂನೀಳ ಸಮೇತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯನ್ನ ವಿವಿಧ ಹೂಗಳು ಮತ್ತು ಆಭರಣಗಳಿಂದ ವಿಶೇಷ ವಜ್ರಾಲಂಕಾರದಲ್ಲಿ ಅಲಂಕರಿಸಲಾಗಿತ್ತು. ಪುರೋಹಿತ ಶರತ್ ಭಾರದ್ವಾಜ್ ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ ಹಾಗೂ ಉತ್ಸವಾದಿ ಧಾರ್ಮಿಕ ಕೈಂಕರ್ಯಗಳು ಭಕ್ತಿಭಾವದಿಂದ ನೆರವೇರಿದವು. ಮಕ್ಕಳು, ಹಿರಿಯರು ಸೇರಿದಂತೆ ಎಲ್ಲ ವರ್ಗದ ಭಕ್ತರು ದೇವರ ದರ್ಶನ ಪಡೆದು ತಮ್ಮ ಇಷ್ಟಾರ್ಥ ನೆರವೇರಲಿ ಅಂತ ಪ್ರಾರ್ಥಿಸಿದ್ರು. ಮಹೇಶ್ ಗುಡಿಬಂಡೆ, Royals Kannada.
ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಗುರು ಉತ್ತಿಷ್ಟ.
ಚಿಂತಾಮಣಿ ವಲಯ ಅಬಕಾರಿ ನಿರೀಕ್ಷಕರ ಕಚೇರಿಯಲ್ಲಿ ದಾಖಲಾಗಿದ್ದ ಗಾಂಜಾ ಸಾಗಾಣಿಕೆ ಮತ್ತು ಮಾರಾಟದ ಪ್ರಕರಣದ ವಿಚಾರಣೆ ನಡೆಸಿದ chickaballapur ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಟಿಪಿ ರಾಮಲಿಂಗೇಗೌಡ ಆರೋಪಿ ಪಿವಿ ರಾಮ್ ಮೋಹನ್ಗೆ ನಾಲ್ಕು ವರ್ಷಗಳ ಕಠಿಣ ಶಿಕ್ಷೆ ಮತ್ತು ಮೂವತ್ತು ಸಾವಿರ ದಂಡ ವಿಧಿಸಿ ತೀರ್ಪು ನೀಡಿದ್ದಾರೆ.
ಚಿಂತಾಮಣಿ ವಲಯ ಅಬಕಾರಿ ನಿರೀಕ್ಷಕರ ಕಚೇರಿಯಲ್ಲಿ ದಾಖಲಾಗಿದ್ದ ಗಾಂಜಾ ಸಾಗಾಣಿಕೆ ಮತ್ತು ಮಾರಾಟದ ಪ್ರಕರಣದ ವಿಚಾರಣೆ ನಡೆಸಿದ chickaballapur ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಟಿಪಿ ರಾಮಲಿಂಗೇಗೌಡ ಆರೋಪಿ ಪಿವಿ ರಾಮಮೋಹನ್ಗೆ ನಾಲ್ಕು ವರ್ಷಗಳ ಕಠಿಣ ಶಿಕ್ಷೆ ಮತ್ತು ಮೂವತ್ತು ಸಾವಿರ ದಂಡ ವಿಧಿಸಿ ತೀರ್ಪು ನೀಡಿದ್ದಾರೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಪಾತೇನಲವಂಕಿ ಗ್ರಾಮದ ಪಿವಿ ರಾಮಮೋಹನ್ ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ ನಾಲ್ಕರಂದು ಚಿಂತಾಮಣಿ ವಲಯ ವ್ಯಾಪ್ತಿಯಲ್ಲಿ ಮಾದಕ ವಸ್ತು ಗಾಂಜಾವನ್ನು ಮಾರಾಟ ಮಾಡುತ್ತಿದ್ದಾಗ ಅಂದಿನ ಚಿಂತಾಮಣಿ ವಲಯ ಅಬಕಾರಿ ನಿರೀಕ್ಷಕ ಎಂ ಮಂಜುನಾಥ್ ದಾಳಿ ನಡೆಸಿ ಸುಮಾರು ಮೂರು ಪಾಯಿಂಟ್ ಏಳು ಕೆಜಿ ಗಾಂಜಾವನ್ನು ವಶಪಡಿಸಿಕೊಂಡು ಪ್ರಕರಣವನ್ನು ದಾಖಲಿಸಿದರು. ಉಪನಿರೀಕ್ಷಕ ಎಸ್ ನವೀನ್ ಕುಮಾರ್ ಪ್ರಕರಣದ ತನಿಖೆಯನ್ನು ನಡೆಸಿ ಆರೋಪಿಯ ವಿರುದ್ಧ ಅಂತಿಮ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದರು. ರಾಘವೇಂದ್ರ ಯಲ್ಲಪ್ಪ ಹಳ್ಳದ ಅಬಕಾರಿ ಪೇದೆ ನ್ಯಾಯಾಲಯದ ಕರ್ತವ್ಯ ನಿರ್ವಹಿಸಿದರು. ಪ್ರಕರಣದಲ್ಲಿ ಬಿ ಅರುಣಾಕ್ಷಿ ಸರ್ಕಾರಿ ಅಭಿಯೋಜಕರಾಗಿ ವಾದ ಮಂಡಿಸಿದರು. chickaballapur ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ನ್ಯಾಯಾಧೀಶ ಟಿಪಿ ರಾಮಲಿಂಗೇಗೌಡ ಅವರು ವಿಚಾರಣೆ ನಡೆಸಿ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಪಿವಿ ರಾಮಮೋಹನ್ಗೆ ನಾಲ್ಕು ವರ್ಷ ಕಠಿಣ ಶಿಕ್ಷೆ ಮತ್ತು ಮೂವತ್ತು ಸಾವಿರ ದಂಡ ವಿಧಿಸಿದ್ದಾರೆ. ದಂಡ ಪಾವತಿಸಲು ವಿಫಲನಾದರೆ ಆರು ತಿಂಗಳ ಹೆಚ್ಚುವರಿ ಶಿಕ್ಷೆ ವಿಧಿಸಿದ್ದಾರೆ. Imran Khan R K, Chintamani, Royals Kannada.
ಕೊನೆಯದಾಗಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಜಿಲ್ಲೆಯಾದ್ಯಂತ ಮುಗಿಲು ಮುಟ್ಟಿದ ವೈಕುಂಠ ಏಕಾದಶಿ ಸಂಭ್ರಮ. ವಿವಿಧ ವೈಷ್ಣವ ದೇವಾಲಯಗಳಲ್ಲಿ ವಿಶೇಷ ಅಲಂಕಾರ, ಪೂಜೆ ಸಾಲಿನಲ್ಲಿ ನಿಂತು ದರ್ಶನ ಪಡೆದ ಭಕ್ತರಿಂದ ವೈಕುಂಠ ದ್ವಾರ ಪ್ರವೇಶ. ಗಡಿದ ಶ್ರೀ ಕ್ಷೇತ್ರದ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಅದ್ದೂರಿ. ಕುಟುಂಬದೊಂದಿಗೆ ಬಂದು ದರ್ಶನ ಪಡೆದ ಶಾಸಕ ಸುಬ್ಬಾರೆಡ್ಡಿ. ಕಿಲೋಮೀಟರ್ ಗಟ್ಟಲೆ ದರ್ಶನಕ್ಕಾಗಿ ಭಕ್ತರ ಸಾಲು. ಚಿಂತಾಮಣಿ ತಾಯಿ ಮಕ್ಕಳ ಆಸ್ಪತ್ರೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಶ್ರೀಗಳ ಭೇಟಿ. ಆಸ್ಪತ್ರೆಯಲ್ಲಿ ರೋಗಿಗಳ ವಿಚಾರಣೆ, ಆಶೀರ್ವಚನ ನೀಡಿದ ಶ್ರೀಗಳು.
ಭರವಸೆಯ ಬೆಳಕು Royals Kannada ಟಿವಿ.